ಮಾನವನ ಜೀವನದಲ್ಲಿ ಸುಖ ಮತ್ತು ಶಾಂತಿ ಸಿಗಬೇಕಾದ್ರೆ ದೇವರ ನಾಮಸ್ಮರಣೆ ಅವಶ್ಯಕ ಮಾನವರು ತನ್ನ ಜೀವನದಲ್ಲಿ ಸುಖ ಮತ್ತು ಶಾಂತಿಯನ್ನು ಪಡೆದು ಈ ಬಹಳ ನೌಕೆಯನ್ನ ದೃಢ ಸೇರಿಸಬೇಕಾದರೆ ಆತನ ಜೀವನದಲ್ಲಿ ದೇವರ ನಾಮ ಸ್ಮರಣೆ ಅವಶ್ಯಕವಾಗಿದೆ ಅಂತ ಸಂಗಾಪುರ ಎಸ್ಎಚ್ ಮತ್ತು ನಯಾನಗರದ ಪೂಜಶ್ರೀ ತಪೋನಿಷ್ಠ ಅಭಿನವ ಶ್ರೀ ಸಿದ್ದಲಿಂಗ ಮಹಾಸ್ವಾಮೀಜಿಗಳು ಹೇಳಿದರು ಅವರು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಶ್ರೀ ಸುಖದೇವಾನಂದ ಪುಣ್ಯಾಶ್ರಮದ ಸಿದ್ದಸು ಸುಕ್ಷೇತ್ರ ನಯಾನಗರದ ಅವರ ಶ್ರೀಮಠದಲ್ಲಿ ಪ್ರತಿ ಅಮಾವಾಸ್ಯೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಜರುಗುವ ಜಪ ಮತ್ತು ಜ್ಞಾನ ಕಾರ್ಯಕ್ರಮ ಪರಂಪರೆಯಂತೆ ಮಂಗಳವಾರ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಶಿವರಾತ್ರಿಯ ಅಮಾವಾಸ್ಯೆಯ ನಿಮಿತ್ತ ಜರುಗಿದ ಜಪ ಮತ್ತು ಜ್ಞಾನ ಕಾರ್ಯಕ್ರಮ ದಿವ್ಯ ಸಾನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು ಮನುಷ್ಯ ಇವತ್ತಿನ ದಿನದಲ್ಲಿ ದೇವರ ಪೂಜೆ ಮತ್ತು ಪುನಸ್ಕಾರ ಜಪತಪ ಮತ್ತು ಧ್ಯಾನಗಳನ್ನು ಮರೆತು ಹಣ ಮತ್ತು ಆಸ್ತಿ ಅಂತಸ್ತು ಮಾಡುವುದರಲ್ಲಿಯೇ ಕಾಲಹರಣ ಮಾಡ್ತಾ ಇದ್ದಾನೆ ಅದರಿಂದ ಅವನ ಜೀವನದ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಆತನಿಗೆ ನೆಮ್ಮದಿ ಸಿಗ್ತಾ ಇಲ್ಲ ಆದ್ದರಿಂದ ಜೀವನದಲ್ಲಿ ಶಾಶ್ವತವಾಗಿ ಶಾಂತಿ ನೆಲೆಸಬೇಕಾದರೆ ದೇವರನ್ನ ಸದಾ ಕಾಲ ಧ್ಯಾನಿಸ್ತಾ ಇರಬೇಕು ಅಂತ ಹೇಳಿದರು ಕಾರ್ಯಕ್ರಮದಲ್ಲಿ ರಾಜಕೀಯ ಅನೇಕ ಗಣ್ಯರು ಮತ್ತು ಅಪಾರವಾದ ಭಕ್ತ ವೃಂದ ಬೆಳಗ್ಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀಗಳ ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡೆದುಕೊಂಡರು ವರದಿ ಸುರೇಶ್ ಜಾಮಗೌಡ ಮಹಾಯುದ್ಧ ನ್ಯೂಸ್ ಬೆಳಗಾವಿ ನೀವ್ ಬಹಳ ದೊಡ್ಡದ ಅವರು ಬದುಕು ಇವ್ರ ಬದುಕ ಚಿಂತೆ ಮಾಡಬೇಡ ಎರಡು ಗುಡ್ಕ ಚಲೋ ಒಂದ್ ಕೊಡ ನೀರ್ ಜರಕ ಮಾಡಿ ತಣ್ಣಗ ಜರಕ ಮಾಡ್ರಿ ಸ್ನಾನ ಮಾಡ ದೇವ್ರ ಕೋಲೆಗೆ ಹೋಗಿ ಹಣ್ಣಿನ ವಿತ್ತಿ ಗಂಧ ಹಚ್ಕೊಳ್ರಿ ಎರಡೂ ಕೈ ಮುಗದೆ ಎಪ್ಪ ಶಿದ್ಧಲಿಂಗಪ್ಪ ಸುಖಾನಂದಪ್ಪ ನಮಗ ಸುಖ ಕೊಡಪ್ಪ ನಮ್ಮ ಮಕ್ಕಳಿಗೆ ಕೊಡು ನಮ್ಮ ಮರಿಗೆ ಕೊಡು ನಮ್ಮ ಮನೆಗೆ ಕೊಡಂತ ತಿಳ್ಕೋರಿ ಬೂದಿ ತಗೊಂಡು ಹೋಗಿ ಬಿತ್ತುದಾದ್ರೂ ಬೂದಿ ಹಾಕಿ ಬಿತ್ತ್ರಿ ನೀವು ಬೆಳೆಯೋದಾದ್ರ ಬೂದಿ ಅಜ್ಜನ ಬೂದಿ ತಗೊಂಡು ಹೋಗ್ರಿ ಅಜ್ಜನ ಅಂಗಾರ ಆಯಿತು ಬಂಗಾರ ಚಿತ್ರ ಸಾರ ಉಂಡವರಾದ್ರೂ ಪಾರ ಆ ಬೂದಿಯನ್ನು ನಂಬ್ರಿ ಐತಾ ಚೀಟಿಯು ನಂಬಕ್ ಹೋಗಬೇಡ್ರಿ ನೀವು ನಂಬುವುದಾದ ಅಂಗಾರ ನಂಬರಿ ನಿಮ್ಮ ಬಾಳಿಗೆ ಬಂಗಾರ ಕೊಡುವಂತ ಸಾಮರ್ಥ್ಯವಿದೆ ಹಾಗಾಗಿದ್ದು ತಾವುಗಳೆಲ್ಲ ಬೆಳಗಿನ ಜಾವ ಎದ್ದು ಈ ಬೆಳಗಿನ ಜಪಯೋಗವನ್ನ ತಾವುಗಳೆಲ್ಲ ಬಹಳ ಚಂದ ಮಾಡಿದಿರಿ ನಿಮ್ಮ ನೋಡುದ ನನಗೆ ಬಹಳ ಖುಷಿ ನಾನು ನೋಡುದ ನಿನಗ ಬಹಳ ಖುಷಿ ಆನಂದಪ್ಪ ಇದು ಇಂಥ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಗುರು ಸನ್ನಿಧಾನದಲ್ಲಿ ಮಹಾಮಂತ್ರವನ್ನುಂದಿದ್ದೀರಿ ತಮ್ಮ ಹೃದಯಕ್ಕೆ ಯಾವತ್ತೂ ನಯನಗರ ಮಠದ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ ನಿಮ್ಮ ಮನೆಗಳ ಮೇಲೆ ನಯನಗರ ಮಠದ ಆಶೀರ್ವಾದ ಇರ್ತದ ನಿಮ್ಮ ಮಕ್ಕಳ ಮೇಲೆ ನಿಮ್ಮ ಉದ್ಯೋಗದ ಮೇಲೆ ಸದಾವು ಕಾಲ ಗುರುಗಳ ಆಶೀರ್ವಾದ ಇರ್ತದ ಆದರೆ ಎಷ್ಟೇ ಕಷ್ಟ ಬರಲಿ ಆದರೆ ಗದ್ದಿಗೆ ಮರೆಯೋಕ್ಕೆ ಹೋಗ್ಬೇಡ್ರಿ ಗದ್ದಿಗೆ ಬಿಡಕ್ಕೆ ಹೋಗಬೇಡಪ್ಪ ಆಜ್ ಕೈ ಹಿಡದ ಹಿಡಿತಾನು ನಿಮ್ಮನ್ನು ಉದ್ಧಾರ ಮಾಡ್ತಾನ ಆದ್ರೆ ಆಜ್ಜ ಪರೀಕ್ಷೆ ಮಾಡ್ತಾನ ಕರೆ ಮಗಾಲಿಲ್ಲ ಅಂತ ಹೇಳಿ ಅವನಿಗೆ ಒಳ ಗತಿಗೆ ಕುತ್ ಆನಂದ ಆಗುವಂಗಿರಪ್ಪ ಜಗತ್ ಮೆಚ್ಚಿದ್ರೆ ಸುಖ ಇಲ್ಲ ತಮಗೆಲ್ಲರಿಗೂ ಬೆಳಗಿದದ ಶುಭೋದಯದ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಸಮ್ಮಿಲಿತರಾದ ನಮ್ಮ ಕಿತ್ತೂರು ಭಾಗದ ಶಾಸಕರ ಸೋದರಾದಂಥ ನಾನಾಗೌಡರಲ್ಲಿ ಜೊತೆಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಬಸುಳಿಗುಂದಿಯವರಲ್ಲಿ ಅದಲ್ಲದೆ ಇನ್ನೂ ಒಳ್ಳೆಯ ವಿದ್ಯಾವಂತರು ಅಧಿಕಾರಿಗಳು ಹಾಗೂ ಬೆಂಗಳೂರು ಅದೆಲ್ಲದೇ ನಾಡ ನಾಡ ರಾಜ್ಯದ ಮೂಲೆಯಿಂದ ಭಾಗವಹಿಸಿದ ತಮ್ಮೆಲ್ಲರಿಗೂ ಗುರುದೇವ ಆಶೀರ್ವದಿಸಲಿ ನಿತ್ಯ ನಿಯಮವನ್ನು ಸದಾಕಾಲ ಕಾಲ ಅಂತ ಹೇಳ್ತಾ वेगिन शुभोदय सन्देश ॐ सः नभवतु सह वीरङ्करीतमस्तु माहि शाम ॐ शान्ति शान्ति शान्ति, शान्ति, शान्ति। सदगुरुनाथ महाराज की नित्य मंगल जगत गुरु शरणो शंकर सिद्धलिंग महाराज की योगी गल महाराज की सुखदेवानंदयु महाराज की जगत जननी को जय मंगलम जय नमः जते